ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ನೀವು Ertiga ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ,
ಹಾಂ, ಕಳಿಸಿದ್ವಿ ಸರ್.
ಎಷ್ಟು ಮಾಡಲ್ ಇದೆ ಗಾಡಿ?
2020 ಸರ್.
20ರ ಮಾಡಲ?
ಹಾಂ ರೀ.
ಓನರ್ ಅಣ್ಣ?
Owner second owner sir.
Second owner ಆಗಿದ್ದಾರೆ.
ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್ ಡಾಕ್ಯುಮೆಂಟ್ ಎಲ್ಲ.
ಎಲ್ಲ ರನ್ನಿಂಗ್ ಐತೆ?
ಶೋರೂಮ್ ಮೇಂಟೆನೆನ್ಸ್ ಇದೆ.
ಶೋರೂಮ್ ಮೇಂಟೈನ್ ಮಾಡಿದ್ದೀರಾ?
ಹಾಂ ರೀ.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರ?
ಹಾಂ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಅದನ್ನು ಕ್ಲಿಯರ್ ಮಾಡಿಕೊಡ್ತೀರಾ, ಏನು ಮಾಡ್ತೀರಣ್ಣ?
ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1.28 ಆಗಿದೆ ಸರ್.
1.28.
ಹಾಂ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
ಪೆಟ್ರೋಲ್ಗೆ ಒಂದು 16ರಿಂದ 17 ತನಕ ಬರುತ್ತೆ. CNG ಒಂದು 25ರ ತನಕ ಬರುತ್ತೆ ಸರ್.
ಪೆಟ್ರೋಲ್ ಪ್ಲಸ್ CNG ಇದು?
ಹಾಂ, petrol plus CNG sir.
ಹಾಂ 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 ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರು?
ಫೀಚರ್ಸು ಎರಡು ಏರ್ ಬ್ಯಾಗ್ ಬರುತ್ತೆ ಸರ್.
ಫ್ರಂಟ್ ಇರಬೇಕು.
ಹಾಂ, front air bag, power window, power steering.
ಹಾಂ ಹಾಂ, Power steering, power System ಇದೆಯಾ?
Almost 7 seater sir. ಹಾಂ, ಸಿಸ್ಟಮ್ ಇದೆ ಸರ್, ಕಂಪನಿ ಸಿಸ್ಟಮ್ ಇದೆ.
ಹ್ಞೂ ಹ್ಞೂ 7 seater.
Company system, company seat cover.
ಹಾಂ ಹಾಂ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರ ನೀವು ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಸರ್. ಶೋರೂಮ್ ಹೆಂಗಿದೆ ಹೆಂಗೆ ಇದೆ.
ನೀವೇ ಎಷ್ಟು? ಹೌದಾ?
ಹಾಂ ಸರ್.
ಟೈರ್ಗಳು ಚೆನ್ನಾಗಿದ್ದಾವೆ ಟೈರ್ಸು?
ಹಾಂ, ಟೈರ್ ಚೆನ್ನಾಗಿದೆ ಸರ್. ಎರಡು ಮುಂದಿನ ಎರಡು ಕೇಸಿಂಗ್ ಇದೆ ಸರ್. ಮೊನ್ನೆ ಒಂದು 5,000 ಕಿಲೋಮೀಟರ್ ಆಗಿಲ್ಲ ಹಾಕಿ.
ಹಾಂ ಹಾಂ
ಹಿಂದಿನ ಸ್ವಲ್ಪ ಒಂದು 50% ಇದೆ ಸರ್.
ಹ್ಞೂ ಹ್ಞೂ ಎಲ್ಲೈತೆ ಸರ್ ಲೊಕೇಶನ್ ಗಾಡಿ?
Sindagi sir location, Bijapur district Sindagi.
Sindagi ಅಲ್ಲಿ ಲೋಕಲ?
ಹಾಂ. ಹಾಂ, ಸಿಂದಗಿ ಲೋಕಲ್ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್?
ಸರ್, 11.5 ಹೇಳಿದ್ದೀನಿ. 11ರ ತನಕ ಬಂದ್ರೆ ಬರ್ಬೇಕಂತ ಇದ್ದೀನಿ.
11.5 ಹೇಳ್ತಿದ್ರೆ ಒಂದು 11 ಕೊಡ್ತೀರಾ ಫೈನಲು?
ಹಾಂ ಸರ್.
11 ಲಕ್ಷ ಫೈನಲಾ?
ಹಾಂ ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you ಅಣ್ಣ.
Okay.